ದೇವಸ್ಥಾನಗಳಿಗೆ ಅಸ್ಪೃಶ್ಯರಿಗೆ ರಹಿತರಾಗಿ ಅನ್ನತಕ್ಕಂಥ ಸಂದೇಶ. ಎರಡನೇದಾಗಿ ಒಂದೇ ಜಾತಿ ಸಂದೇಶಗಳು ಅತ್ಯಂತ ಹೆಚ್ಚಿದವೆ. ನಾನು ಕೇವಲ ಮೂಲಕ ಆರಂಭಿಸುವ ಮೂಲಕ ವಿದ್ಯಾದಾನಕ್ಕೆ ಕೆಲಸ ಮಾಡಿದ್ದಾರೆ. ಹಾಗೆ ಸಂಸ್ಕೃತಿ
ನಾರಾಯಣ ಗುರುಗಳ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ.
ಹಂಗೆ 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 ಬಸ್ ಬಸ್ ಹಂಗೆ.
ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂದು ಪುಷ್ಪ ನಮನವನ್ನ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಶಾಸಕರು ಆದಿಯಾಗಿ ಎಲ್ಲ ಗಣ್ಯರು ಪುಷ್ಪ.
ಬಡವನಹಳ್ಳಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ
ಎಲ್ಲ ಕ್ರಿಯಾ ಯೋಜನೆ ತಯಾರಿಸಿ ಅಲ್ಲೇ ಎಸ್ಟಿಮೇಟ್ಗಳು ಮಾಡೋದು, ನಿರ್ದಿಷ್ಟ ಅವಧಿಯಲ್ಲಿ ಅನುಷ್ಠಾನ ಮಾಡತಕ್ಕಂಥ.
ಚಿಂತನೆಗಳನ್ನ ಯೋಚನೆ ಮಾಡ್ತಾ ಇದೀವಿ. ಅವ್ರು ನಮ್ಮ ಜೊತೆ ಭೌತಿಕವಾಗಿ ಇಲ್ಲ, ಆದ್ರೆ ಅವರ ಸಿದ್ಧಾಂತಗಳೇನಿದೆ ಅವ್ರು ನಮ್ಮ ಜೊತೆ ಇದೆ. ಆ ಸಿದ್ಧಾಂತಗಳನ್ನ ನಾವೆಲ್ಲರೂ ಕೂಡ ಪೋಷಣೆ ಮಾಡಿದಾಗ ಮಾತ್ರ ಅವರ ಸಿದ್ಧಾಂತಗಳಿಗೆ ಅರ್ಥ ಬರುತ್ತೆ ಮತ್ತು ಈ ಸಮಾಜ ಶಾಂತಿಯುತವಾಗಿ ಎಲ್ಲರೂ ಒಂದಾಗಿ ಬಾ ನಾಲ್ಕು ಮಾತಾಡ್ಬಿಟ್ರೆ ಹೋದ್ರೆ ಸಾಲದು. ಆ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನ ಸದಾ ನಾವು ಜೀವಂತವಾಗಿ ಇಡೋದರ ಮುಖಾಂತರ ಇಟ್ಟರೆ ಮಾತ್ರ ಈ ಜಯಂತಿಗೆ ಒಂದು ಅರ್ಥ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾಗೂ ನಮ್ಮ ತಾಲೂಕು ಆಡಳಿತದ ಪರವಾಗಿಯೂ ಕೂಡ ಶ್ರೀ ಶ್ರೀ ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ
ಬರೀ ಸಭೆ ಸಮಾರಂಭಗಳನ್ನು ಮಾಡಿ, ಜಯಂತ್ಯೋತ್ಸವ ಮಾಡಿ, ಈ ಆಚರಣೆಯನ್ನು ಮಾಡಿ ಬಿಟ್ಬಿಡ್ತೀವಿ. ನಮ್ಮ ಜನಾಂಗವನ್ನು ಎಚ್ಚೆತ್ಕೊಳ್ಳೋದಕ್ಕೆ ನಾವು ಯಾವುದೇ ರೀತಿಯ ರೂಪುರೇಷೆಗಳನ್ನು ಮಾಡಲ್ಲ. ಆದರೆ ಇವತ್ತು ನಮ್ಮ ಲಕ್ಷ್ಮೀನರಸಯ್ಯ ಸಾಹೇಬರು ಈ ಜೊತೆಯಲ್ಲಿ ನಮ್ಮ ಪದಾಧಿಕಾರಿಗಳು ಜಯರಾಮಣ್ಣ ಎಲ್ಲರ ಜೊತೆ ಸೇರಿ ಒಂದು ನಮ್ಮ ಮಧುಗಿರಿ ತಾಲೂಕಿನ ಎಲ್ಲ ಸಂಘಟನೆ ಮಾಡ್ತಾ ಇಷ್ಟು ಜನ ಸೇರಿಸೋದು.
ಕೂಡ ಇಲ್ಲಿ ಬರಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಹಿರಿಯರಾದ ಲೋಕಸೇವಾ ಆಯೋಗದ ಸದಸ್ಯರು ಆಗಿದ್ದಂತಹ ಡಾಕ್ಟರ್ ಲಕ್ಷ್ಮೀ ನರಸಯ್ಯನವರೇ, ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ರವರೇ, ಆತ್ಮೀಯರು ಹಿರಿಯರು ಆದಂತಹ ಸನ್ಮಾನ್ಯ ಎನ್ ಎಸ್ ಶ್ರೀನಿವಾಸರವರೇ, ಇನ್ನೋರ್ವ ಸನ್ಮಿತ್ರರಾಗಿರ್ತಕ್ಕಂಥ ಸನ್ಮಾನ್ಯ ರವಿ ಆರ್ ಗರಣೀರವರೇ, ಇನ್ನೋರ್ವ ಆತ್ಮೀಯರಾಗಿರ್ತಕ್ಕಂಥ ಎಂ ಜಿ ಶ್ರೀನಿವಾಸ ಮೂರ್ತಿರವರೇ, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಂಜುನಾಥ್ರವರೇ, ಆಗಿನ ಅವರ ಕಾಲಮಾನದಲ್ಲಿ ಸಮಾಜದಲ್ಲಿ ನಡೀತಕ್ಕಂಥ ದೌರ್ಜನ್ಯಗಳು ಮುಂದುವರೆದ ಸಮಾಜಗಳಿಂದ ಇತರೆ ಅಸಹಾಯಕ ಸಮುದಾಯಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ವಿಶೇಷವಾಗಿ ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಮತ್ತು ಅಂದಿನ ದಿನಮಾನಗಳಲ್ಲಿ ನಮ್ಮಲ್ಲಿ ನಮ್ಮಲ್ಲಿದ್ದಂತಹ ಅನಕ್ಷರತೆ, ದೌರ್ಜನ್ಯದ ಜೊತೆಯಲ್ಲಿ ಅನಕ್ಷರತೆ, ಬಡತನ, ಇಲ್ಲೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದಕ್ಕೆ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂಥ ಹೊಸ ಪೀಳಿಗೆ ಯಾವ ದಾರಿನಲ್ಲಿ ಹೋಗಬೇಕು ಅಂತಕ್ಕಂಥದ್ದ ಒಂದು ನಿಜವಾದಂತಹ ಸಂದೇಶವನ್ನು ನಮಗೆಲ್ಲ ಕೊಟ್ಟೋಗಿದ್ದಾರೆ. ಆ ಸಂದೇಶವನ್ನು ನಾವು ಪಾಲಿಸಿದಾಗ ಮಾತ್ರ ಬೆನ್ನುವತ್ತಲೆಯಲ್ಲಿ ಲಕ್ಷ್ಮೀ ನರಸಿಂಹರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ನಮ್ಮ ಜನಾಂಗವು ಗ್ರಾಮೀಣ ಭಾಗದಲ್ಲಿ ಅಂತಲ್ಲ, ಎಲ್ಲ ಭಾಗದಲ್ಲೂ ಇದ್ದಾರೆ ಬಡವರು, ಬರೀ ಗ್ರಾಮೀಣ ಭಾಗಕ್ಕೆ ಸೀಮಿತ ಮಾಡಬೇಡಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಐದ್ಯೋ ಔದ್ಯೋಗಿಕ ರಂಗಗಳಲ್ಲಿ ಸ್ವತಂತ್ರವಾಗಿ ಸ್ವಾಭಿಮಾನದ ಬದುಕು ನಡೆಸ್ತಕ್ಕಂಥದ್ದು. ಆ ಸ್ವಾಭಿಮಾನದ ಬದುಕನ್ನು ನಾವು ನಡೆಸಬೇಕು ಅಂತ ಹೇಳಿದ್ರೆ ನಾವೆಲ್ಲ ಮೊದಲನೇದಾಗಿ ವಿದ್ಯಾವಂತರಾಗಬೇಕು. ಆ ವಿದ್ಯೆಯ ಮೂಲಕ ನಾವು ಆರ್ಥಿಕವಾಗಿ ಸದೃಢರಾಗಬೇಕು. ಆಗ ಮಾತ್ರ ನಾವು ಸ್ವಾಭಿಮಾನದ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಹೊರತುಪಡಿಸಿ ನಾವು ಬೇರೆಯವರ ಹಂಗಿನಲ್ಲಿ, ಬೇರೆಯವರ ಮೇಲೆ ಅವಲಂಬನೆ ಆದಾಗ ಮಾತ್ರ ನಾವು ಈ ಸ್ವಾಭಿಮಾನದ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಏನು ಆರ್ಯ ಈಡಿಗರ ಸಮುದಾಯದಲ್ಲಿ ಒಳ್ಳೊಳ್ಳೆ ನಾಯಕರುಗಳು ಈ ಒಂದು ರಾಜಕಾರಣದಲ್ಲೂ ಕೂಡ ಬಂದಿರತಕ್ಕಂಥ, ನನಗೆ ಹೆಚ್ಚು ಅಚ್ಚುಮೆಚ್ಚು ಅಂದರೆ ಬಂಗಾರಪ್ಪನವರು ಮತ್ತು ಗಾಳಪ್ಪನವರು. ಬಂಗಾರಪ್ಪನವರು ಬರೀ ಆರ್ಯ ಈಡಿಗರ ಸಮುದಾಯಕ್ಕಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬಹಳಷ್ಟು ಕಾರ್ಯಕ್ರಮಗಳನ್ನು ಅವ್ರು ಕೊಟ್ಟಿದ್ದು. ಯಾವೆಲ್ಲ ಈಗ ವಿಶ್ವ ಕಾರ್ಯಕ್ರಮ, ಹಳ್ಳಿಗಾಡಿನಲ್ಲಿ ಕೈಗಾರಿಕೆಗಳನ್ನು, ಗೃಹ ಕೈಗಾರಿಕೆಗಳನ್ನು ಮಾಡಬೇಕು ಅಂತ. ಹಾಗೇನೆ ಆರಾಧನಾ ಕಾರ್ಯಕ್ರಮ, ನಾವೆಲ್ಲ ಶ್ರೀರಾಮನ ದೇವಸ್ಥಾನ ಅಲ್ಲಿ ಕಟ್ಟೋದಕ್ಕೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಎಲ್ಲರೂ, ನಾವು ಕೊಟ್ಟಿದ್ದೀವಿ. ಹಾಗೆ ನಮ್ಮೂರಿನಲ್ಲಿರ್ತಕ್ಕಂಥ ನಮ್ಮ ಗ್ರಾಮ ದೇವತೆಗಳ ಗುಡಿಗಳು ಕೂಡ ಉದ್ಧಾರ ಆಗಬೇಕು ಅಂತೇಳಿ ಆರಾಧನಾ ಕಾರ್ಯಕ್ರಮವನ್ನು ತಂದರು.